ಯೇಸು ಸ್ವಾಮಿ ಕೃಪೆಯನ್ನು ಪ್ರಸಂಗ ಮಾಡಿದ್ರು. He spoke grace. ದೇವರು ಆಶೀರ್ವದಿಸುವವರು, ದೇವರು ಅಭಿವೃದ್ಧಿ ಪಡಿಸುವವರು, ದೇವರು ನಿಮಗೆ ಸಹಾಯ ಮಾಡುವವರು, ದೇವರು ನಿಮ್ಮನ್ನು ಪ್ರೀತಿಸಿ ತನ್ನ ಮಗನನ್ನು ಕಳಿಸಿದ್ದಾರೆ. ಯೇಸು ಸ್ವಾಮಿ ಕೃಪೆಯ ಮಾತನ್ನು ಮಾತಾಡಿದ್ರು. ಡಿಫ್ರೆನ್ಸ್. ಯಾಕೆ ಶುಭ ಸಂದೇಶ ಬೇಕಾಗಿತ್ತು ಇಸ್ರೇಲರಿಗೆ? ಆ ಬಡವರಿಗೆ ಯಾಕೆ ಶುಭ ಸಂದೇಶ ಬೇಕಾಗಿತ್ತು? ಇಸ್ರೇಲಿನ ಬೋಧಕರು, ಫರಿಸಾಯರು, ಸದುಕಾಯರು, ಶಾಸ್ತ್ರಿಗಳು, ಇವರು ಧರ್ಮಶಾಸ್ತ್ರವನ್ನು ಅದರ ಶಾಪವನ್ನು ಪ್ರಸಂಗ ಮಾಡ್ತಾ ಇದ್ರು. ಆಲ್ರೆಡಿ ಅವ್ರು ರೋಮ್ ಸಾಮ್ರಾಜ್ಯದ ಅಧೀನದಲ್ಲಿದ್ರು. ಆಲ್ರೆಡಿ ಸಂಕಟ, ಆಲ್ರೆಡಿ ದುಃಖ, ಆಲ್ರೆಡಿ ಅವರು ಟ್ಯಾಕ್ಸ್ ಎಲ್ಲ ಕಟ್ಟಬೇಕು ಸೋಮ್ ರೋಮ್ ಸಾಮ್ರಾಜ್ಯಕ್ಕೆ. ಅವರು ಬಂಧನದಲ್ಲಿದ್ರು. ಆದ್ಮೇಲೆ ಈ ಒಂದು ಧರ್ಮಶಾಸ್ತ್ರದ ಆ ಒಂದು ಶಾಪದ ಒಂದು ಬಂಧನದಲ್ಲಿ.